Hi friends, welcome back to my channel. ಈ ಸರ್ತಿ ನಮ್ಮ ಊರುಡ್ಲ ಬರ್ಸ ಉಂತುಲಕ ತೋಜುಜತೆ, ಫುಲ್ ಮೋಡ ಆತುಂಡು. ಪಂಡ ಮಡಿಕೇರಿ ಸೈಡ್ ವರ್ಷ ಇಡೀ ಬರೋದಿಪ್ಪುಂಡು ಅಂಚ ಕತ್ತಲೆ ಕತ್ತಲೆ ನೇಪತುಂಡಲ ಎನ್ಮ ಕಾಲ ಆತುಂತುಲ ಕತ್ತಲೆನೆ ಉಂಡು. ವರ್ಷಕ್ಕೂ ಎಕ್ಸಾಮ್ ಅತ್ತ ಅಂಚ ಚೂರು ರಿವಿಷನ್ ಮಂತೊಂದುಲ್ಲೆ ಕೋಡೆದ. ತುಲೆ ಬ್ರಹ್ಮಕಮಲ ಪೂ ಕೋಡೆ ಪೂರ ಅರಳ್ದಿತ್ತನ ಅವೆನ್ ಪೂರ ಕೊಯ್ದು ಮಾಮಿ ದೇವ ತುಳಸಿ ಕಟ್ಟೆ ದೀತೆರ್ ದೇವೆರೆಗ್. ನೆರ್ತ ಪೂರ ಕೊಯ್ತೆರ್ ಒಂಜಿ ಒರಿದು ನರೆಗೆ ಎಕ್ಕುದಿಜಿಗೆ ಅವೆನ್ ಈ ಸೈಡ್ ಕಂಡಿಡಿತ್ತೆ ಕೊಯ್ಯೋಡು. ನನ ರಡ್ಡ್ ಮುಗ್ಗೆ ಉಂಡು ಅರಲರೆ. ಪಂಡ ಏತ್ ಮುಗ್ಗೆ ಪೂರ ಇಪ್ಪುನಗ ಎಂಚ ತೋಜೊಂದಿತ್ತಂದ ಇತ್ತೆ ಫುಲ್ ಬೋರ್ ಬೋರ್ ತೋಜೊಂದುಂಡು. ಜೋಕ್ಲೆಗ್ ತೆತ್ತಿ ಮಂತುದೆ ಟಿಫಿನ್ಗ್ ಎಗ್ ಎಗ್ದ ಗಸಿ ಮಂತುದಿನಿ. ಪಂಡ ಕೋಡೆ ಕತ್ತಲೆ ಮಂತುದಿನಿ ಯಾನ್. ಕೋಡೆ ಬಯ್ಯಡ್ ಮೀನ್ ಕಂತುದಿತ್ತ ಬೆರಕೆದ. ಬೆರಕೆದ ಮೀನು ಎಂಕ್ಲೆಗ್ ಇಷ್ಟ, ಜೋಕುಲು ತಿನ್ಪುಜೆರ್. ಅಂಚ ಬಾರಿ ಫ್ರೆಶ್ ಇತ್ತುಂಡು ಬೆರಕೆದ ಮೀನ್ ಮಾತ್ರ. ಇತ್ತೆ ಓಡಾರ್ದು ಕಂತುದು ಬಿಸಲೆ ಪಾಡ್ಲಕ ಇತ್ತುಂಡು ಟೇಸ್ಟ್ ಫ್ರೆಶ್. ಜೋಕ್ಲೆಗ್ ತೆತ್ತಿ ಮಂತಿನಿ ಯಾನ್ ಕೋಡೆ ಬಯ್ಯಡೆ ಟಿಫಿನ್ಗ್ಲ ಆಪುಂಡತೆ ಪಂದಿನಿ. ಅಂಚ ಟಿಫಿನ್ಗ್ ಇತ್ತೆ ಪಾಡೋಡ ಹತ್ರ ಪಾಪ್ಕಾರ್ನ್ ಇತ್ತುಂಡು, ಪಾಪ್ಕಾರ್ನ್ ಸ್ನ್ಯಾಕ್ಸ್ಗ್ ಪಾಡ್ದೆ. ಅಂಚನೆ ಬೆಚ್ಚ ನೀರು ಚೌಲಿ ಆರದಿತ್ತೆ ವರ್ಷನ. ಇತ್ತೆ ಬಾಟಲ್ಗ್ ಜಿಂಜಾವೊಡು. ಅವು ಸ್ಟೀಲ್ ಬಾಟಲೆ ಆಂಡಲ ಬೆಚ್ಚ ಮಂತದ ನೀರು ಪಾಡ್ಂಡ ಇಷ್ಟ ಆಪುಜಿ. ಉಂದು ತೂಲೆ ನಮ್ಮ ಮುರಣಿ ದಾರೆ ಪುಳಿ ನೀರು ಪಾಡ್ದಿತ್ತತೆ ಅವು ಈತುಂಡು ನನ ಪೀಸ್. ಜೋಕುಲು ಕಾಂಡೆನೆ ದಾಲ ದೋಸೆ ಮಾತ ತಿಂಜೆರ್ಡ ಗಂಜಿಗ್ ದಾರೆ ಪುಳಿ ಇಟ್ಟು ಉನ್ಪೆರ್ ಗಂಜಿನ. ಅಂಚ ನನ ಒಂತೆ ಪೀಸ್ ಉಂಡು. ಉಂದು ನಮ್ಮ ತಿಂಡಿದ ಡಬ್ಬಿ. ಉಂದೊಂಜಿ ಬೋಡೆ ಆತ ಮಾತೆರ್ನ ಇಲ್ಲಡ್ಲ ಜೋಕುಲು ಇಪ್ಪುನ ತಿಂಡಿದ ಒಂಜಿ ಡಬ್ಬಿ ಬೋಡೆ. ತುಲೆತ್ತೆ ಎಕಡೆ ಮೋಡ ಆದಿತ್ತುಂಡು ಇತ್ತೆ ಬರ್ಸ ಶುರು ಆಯ್ತುಲೆ. ಎಂಕುಲು ಸ್ಕೂಲುಗು ಪಿದಾಡ್ನಗನೆ ಬತ್ತುಂಡು ಜೋರು ಬರ್ಸ. ಈ ಬರ್ಸಗ್ ಬಸ್ ಸ್ಟ್ಯಾಂಡ್ಗ್ ಪೋದು ಎತ್ತುನಗನೆ ಚಂಡಿ ಪುಂಡಿ ಜೋವುಲ ಬಸ್ ಸ್ಟ್ಯಾಂಡ್ ಉಂತುಂಡ ಗಾಳಿ ಅರಳು ಬೀಜುನು ಪಂಡ ಉಂತರ ಆಪುಜಿ. ಹಾಯ್ ಫ್ರೆಂಡ್ಸ್, ಎನ್ನ ತುಳುಟು ಇತ್ತೆ ಬ್ಲಾಗ್ ಮಂತೊಂದುಲ್ಲೆತ್ತೆ ಅವೆನ್ ಎಂಚ ಆಪುಂಡು, ಎನ್ನ ತುಳುತ ಬ್ಲಾಗ್ ಎಂಚ ಆಪುಂಡು ಪಂದ್ ಒಂಜಿ ಕಮೆಂಟ್ ಮನ್ಪುಲೆ. ದಾಯೆ ಗೊತ್ತು ನಾನು ಪ್ರತಿ ಸತಿಲ ಒಂಜಿ ಕಮೆಂಟ್ ಮನ್ಪುಲೆ ಪನ್ಪುನು. ಒಂಜಿ ನಮಕ್ ಒಂಜಿ ಎನ್ಕರೇಜ್ ತಿಕ್ಕುಂಡು ಕಮೆಂಟ್ ಮಂತುಂಡ. ಎಲ್ಲ ನೀವು ವ್ಲಾಗ್ ಮನ್ಪರೆ ಒಂಜಿ ಮನಸ್ಸಿಗೆ ಒಂಜಿ ಸ್ಫೂರ್ತಿ ತಿಕ್ಕುಂಡು ಪನ್ಪೆರ್ ಅಂಚ. ಐಕೋಸ್ಕರ ಪನ್ಪುನೆ ನಾನು ಒಂಜಿ ಕಮೆಂಟ್ ಮನ್ಪುಲೆ ಪಂದ್. ಪ್ಲೀಸ್ ಒಂಜಿ ಕಮೆಂಟ್ ಮನ್ಪುಲೆ ವ್ಲಾಗ್, ಇನ್ನಿತ ವ್ಲಾಗ್ ಎಂಚ ಆತನ್ ಪಂದ್. ಬೊಕ್ಕ ತುಲೆ ಬರ್ಸನೆ ಬರ್ಸನೆ ಅಂಡ ಓಲ್ ಪೋರ್ಲೆಜ್ಜೆ ಜೋಕುಲು ಸ್ಕೂಲುಗ್ ಪೋಯಿ ಬೊಕ್ಕ ನಮ್ಮ ಇಲ್ಲಡೆ ಬಾಕಿ. ಇಜ್ಜಿ ನಾನು ಎಂಕೂರು ವಣ ತಿರ್ತು ಪೋವೊಂದಿತ್ತ ಇತ್ತೆ ರೋಡ್ ಜಾರುಂಡತೆ ಪೋರ್ನೆ ಬೊಚ್ಚ ಆ ರೋಡ್ ತೂನಗನೆ ಪೋಡಿಗೆ ಆಪುಂಡು. ಇಜ್ಜಿ ನೆಕ್ಸ್ಟ್ ಬರೋಂದಿತ್ತಲ್ ಅಲ್ಲೆಗ್ಲ ಅಲ್ಪ ಜಾರುಂಡು, ಅಲ್ಪ ಮಸ್ತ್ ಜಾರುಂಡು. ಅಂಚ ಅಪರೂಪ ಇತ್ತೆ ಎಂಕುಲು ತಿರ್ತಿಲ್ಲಡೆ ಪೋಪುನ ಅಪರೂಪ, ಅಕುಲು ಮಿತ್ತ್ ಬರ್ಪಿಲ್ಲ ಅಪರೂಪ. ಮರಿಯಲಡ್ ವರ್ಷಲ ಅಂಚನೆ ಇಲ್ಲಡಿತ್ತಿನಕುಲು ಇಲ್ಲಡೆ ಬಾಕಿ. ಅಂಚಿಂಚಿ ಸ್ಕೂಲ್ ಪೋಪಿನಕುಲು ಬೇಲೆ ಪೋಪಿನಕುಲು ಪೋಡತ ಎಂಚೆತ್ತನಲ್ಲ ಪೋಪೇರು. ಇಲ್ಲಡಿತ್ತಿನಕ್ಲ ರೋಡ್ ತೂದೇ ಬಾಕಿ ಇಲ್ಲಡೆ ಬಾಕಿ ಅಂಚ.
ಮರಿಯಲ ಈ ಸರ್ತಿದ ಮರಿಯಲ ಪಂಡ ಮಸ್ತ್ ಮರಿಯಲ ತಿ ಕೊಡಗು ಆ ಸೈಡ್ ವರ್ಷ ಇಡೀ ಇಲ್ಲ ಬರ್ಸ ಬರ್ಸ ಬರ್ಪುಂಡು ಅಂಚ ಆತುಂತುಲೆ ನಮ್ಮ ವಾತಾವರಣ. ದೊಂಬುಂದೆಜ್ಜಿ ಕುಂಟು ನುಂಗವನನೆ ಬಂಗ ಜೋಕುಲು ಯೂನಿಫಾರ್ಮ್ ಪೂರ ನುಂಗಾರನೆ ಕೇನುಜಿ. ಅಲ್ಲ ದೈಕ್ಲೆ ಪೂರ ಎಡ್ಡೆ ಇಡೀ ನಾಲ್ ಮೇಟ್ಲ ಪಚ್ಚ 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 ಆತುಂಡು ಬಲ್ಲ ಆತುಂಡು ಪಜಿರ್ ಪೂರ ಬತ್ತುಂಡು ಎಂಕ್ಲೆ ಈ ಸೈಡ್ ಪೂರ ಕಾಡುದಲಕನೆ ಆತುಂಡು. ಕ್ಲೀನ್ ಮಂತುಂಡಲ ವೇಸ್ಟ್ ಪಿರ ಅಂಚನೆ ಬರ್ಸ ಉಂತಂದೆ ಕ್ಲೀನ್ ಮಂತುಂಡಲ ವೇಸ್ಟ್ ಅತೆ ಅಂಚನೆ ಬರೊಂದಿಪ್ಪುಂಡು. ಇತ್ತೆ ಬಯ್ಯದ ಮಧ್ಯಾಹ್ನದ ಒನಸುಗು ಕಜಿಪುಂಡು ಕೋಡೆದನೆ ಮೀನ್ದ ಬಯ್ಯಗ್ ಲತ್ತನೆ ಉಪ್ಪು ಕರಿ ಮನ್ಪೊಡು ನಮ್ಮ ದೈಟ್ ಲತ್ತನೆ ಆಪುಂಡತೆ ಅವು ಒಂತೆಂತೆನ ತಿಕ್ಕುಂಡು ಅವೆನ್ ದೀಪುಂಡು ಫ್ರಿಜ್ಡ್ ಅಂಚನೆ ಒಂಜಿ ಅರ್ಧ ಕೆ ಜಿ ದತ್ತನ ಪಲ್ಯ ಮನ್ಪುನು ಇನ್ನೊಂಜಿ ಅರ್ಧ ಕೆ ಜಿ ದಾತ್ ಉಂಡು ಅವೆನ್ ಪಲ್ಯ ಮನ್ಪೊಡು ಬೊಕ ಮೀನ್ದ ಕಜಿಪುಂಡು ಕೋಡೆದ ಬೆರಕೆದ ಅಂಚ ಲತ್ತನೆ ಪಲ್ಯ ಮನ್ಪೊಡು ಬಯ್ಯಗ್. ಮೂಲು ಗಾಳಿ ಬತ್ತುಂಡ ಅವು ತುಲೆ ಅವು ಸೌಂಡ್ ಅವು ಇಪ್ಪುಂಡು ಪಿದೈ ಪಾತೆರ ಜಿಲ್ಲದುಲೆ ಏತ್ ಪಾತೆರ್ನತೆ ಇಕ್ಕಿನ ಪಿದೈ ಪಾತೆರ್ಗಂದು ಬತ್ತೆ ಆಂಡ ಗಾಳಿಗೆ ಅವು ಸೌಂಡ್ ಆಪುಂಡು.
ಇನಿ ಕಾಂಡೆದಿಂಚಲ ಬರ್ಸನೆ ಉಂದು ಪಾನಿಪುರಿ ಇತ್ತುಂಡು ಜೋಕ್ಲೆಗ್ ಆಸೆ ಆಂಡ್ ಬರ್ಸಗ್ ಪಾನಿಪುರಿ ದಾದಾಂಡಲ ಮನ್ಪುಲೆ ಅಮ್ಮ ಪಂಡೆರ್. ಅಂಚ ಉಂದು ಪಾನಿಪುರಿ ತ ಪೂರಿ ಇತ್ತುಂಡು ಅಂಚ ಪ್ಯಾಕೆಟ್ ಮಸಾಲೆ ಯಾನ್ ಮಗಲೆಡಿನಿ ಕನಪಾದಿತ್ತೆ ಪತೊಂಬಲ ಪಂದ್ ಅಂಚ ಕಂದಲ್. ಉಂದು ಒಂಜಿ ಪಾನಿದ ನೀರು ಮಂತನೆ ಆವೊಂಡು ಇಜ್ಜಿಂಡ ನಮ ಬೇತೆ ಬೇತೆ ನೀರು ಮನ್ಪೊಡು ಅತೆ ಪುಳಿತ ನೀರು ಬೇತೆನೆ ಬೊಕ್ಕೊಂಜಿ ಉಂದು ಪುದೀನ ಕೊತ್ತಂಬರಿ ಸೊಪ್ಪುದ ಒಂಜಿ ಬೇತೆನೆ ಆಂಡ ಉಂದು ಒಂಜಿ ಪಸ ಪ್ಯಾಕೆಟ್ ಪಾಡ್ಂಡ ಯಾವುಂಡುಗೆ ಮಸಾಲದ. ಅಂಚ ಕಜಿಪ ಆವೊಂದುಂಡು. ಒಂಜಿ ಸೈಡ್ ಲತ್ತನೆ ಬೇಯರೆ ದೀತೆ ಬಯ್ಯಗ್ ಉಪ್ಪು ಕರಿ ಬೊಕ ಮೀನ್ದ ಒಂತೆ ಉಂಡು. ಅಂಚ ಜೋಕ್ಲೆ ಲತ್ತನೆ ಉಪ್ಪು ಕರಿ ಮಂತಿನಿ ಇನಿ ಬಯ್ಯಡ್. ಪಾನಿ ಉಂದು ಪೂರಿನ್ ಫ್ರೈ ಮಂತೊಂದುಲ್ಲೆ ಎಣ್ಣೆಡ್.
ನಮ ಪೂರ ಎಲ್ಯಪ್ಪುನ ಉಂದು ಪೂರ ಓಲು ಇತ್ತುಂಡತೆ ತೂಯರೆ ಇತ್ತೆದ ಜೋಕ್ಲೆಗ್ ಉಂದು ಪೂರ ಚಾನ್ಸ್ ಮಾತಲ ಮಂತ್ ಕೊರ್ಪ ನಮ ಎಂಚ ಮನ್ಪುನುಂದು ತೆರಿಯೊಂದು ನಮ ಮಂತ್ ಕೊರ್ಪ ಜೋಕ್ಲೆಗ್.
ಯಾನ್ ಒಂಜಿ ಅರ್ಧ ಲೀಟರ್ ನೀರನ್ನು ಬೆಚ್ಚ ನೀರನ್ನು ಚೌಲಿ ಆರ ದೀದಿತ್ತೆ. ಚೌಲಿ ಆತಿನ ನೀರಿಗೆ ಒಂಜಿ ಪ್ಯಾಕೆಟ್ ಮಸಾಲ ಪಾಡ್ದು ಮಿಕ್ಸ್ ಮನ್ಪುನು. ಉಂದು ಫ್ಲೇವರ್ ಪೂರ ಎಡ್ಡೆ ಇತ್ತುಂಡು ಒಂಚೂರು ಜಲ್ಜೀರ ಫ್ಲೇವರ್ ಇತ್ತುಂಡು. ಐಕೆ ಯಾನ್ ಬೊಕ ಒಂಜಿ ರಡ್ಡ್ ಸ್ಪೂನ್ ದಾತ್ ಸಕ್ಕರೆ ಪಾಡುವೆ ದಾಯೆ ಪಂಡ ಪಾನಿಪುರಿಟ್ ಒಂತೆ ಚೀಪೆದ ನೀರು ಲೆಪ್ಪುಂಡತೆ ಅವು ನಮ್ಮ ಮಂತುದಿಜ್ಜತೆ ಸಪ್ರೇಟ್ ಇಂಬ್ಲಿದ ನೀರು ಐಕೋಸ್ಕರ ನೆಕ್ಕೆ ಸಕ್ಕರೆ ಪಾಡೊಂದುಲ್ಲೆ. ಈ ಮೆಟ್ ಬಟಾಣಿ ಬಟಾಟೆ ಬೇಯ್ಪಾದಿತ್ತೆ ಐಕ್ ಒಂತೆ ಮುಂಚಿದ ಪೊಡಿ ಪಾಡ್ದು ಮಿಕ್ಸ್ ಮನ್ಪೆ. ಉಪ್ಪು ಪಾಡ್ದೆ ಆ ಕಡೆ ಬೇಯ್ನಗನೆ. ತುಲೆ ನಮ್ಮ ಪಾನಿಪುರಿತ ಸೆಟಪ್ ಪೂರ ರೆಡಿ ಆಂಡ್. ನೀರುಳ್ಳಿ ಕೊತ್ತಂಬರಿ ಸೊಪ್ಪು ಕಟ್ ಮಂತೆ ತೊಂದೆ ಅಂಚನೆ ಒಂತೆ ಸೇಮೆ ದೆತ್ತೊಂದೆ. ಇತ್ತೆ ತುಲೆ ಪಾನಿ ಪಾಡೊಂದುಲ್ಲ ತಿನಿಯರೆ ಫಸ್ಟ್ ಟೇಸ್ಟ್ ವರ್ಷಗು ಎಂಚಿನ ಮಂತನೆಲ್ಲ ಫಸ್ಟ್ ಟೇಸ್ಟ್ ಮನ್ಪುನ ಆಯೆನೆ ದಾಯೆ ಪಂಡ ರೆಡಿ ಕುಲ್ಲುವೆ ಅಮ್ಮ ಯಾನ್ ಟೇಸ್ಟ್ ಮನ್ಪುನ್ ಪಂದ್.
ಅವು ಅಂಚನೆ ಅತೆ ಮಾತೆರ್ನ ಇಲ್ಲಲ್ ಇಲ್ಲಡ್ ಏರ್ ಎಲ್ಯಕುಲು ಇಪ್ಪೆರ್ ಅಕುಲು ಮಾತೆಟ್ಲ ಮಾತೆಟ್ಲ ಫಸ್ಟ್ ಅತೆ. ಅಂಚ ಫಸ್ಟ್ ದ ಕೈ ತುತ್ತು ವರ್ಷೊಗು ಪಾನಿಪುರಿತ ಜೋಕ್ಲೆ ಬಾರಿ ಖುಷಿ ಇನಿ ಪಾನಿಪುರಿ ಪಾರ್ಟಿದ. ಅಂಚ ಮಾಮಿನ ಲೆತ್ತೆ ಅರೆಗ್ಲ ಪಾನಿಪುರಿ ಇಷ್ಟ, ಆರ್ ಮಾತಲ ತಿನ್ಪುಜೆರ್ ಫಾಸ್ಟ್ ಫುಡ್ ಅಂಚ ಪೂರ. ಉಂದು ಒಂಜಿ ಅರೆಗ್ ಇಷ್ಟ ಪಾನಿಪುರಿ. ಅಂಚ ಲೆತ್ತೆ ಬಲೆ ಅಂದ್ ಬತ್ತೆರ್ ಆರ್ಲ. ಅಂಚ ಎಂಕ್ಲೊಂಜಿ ಪಾನಿಪುರಿ ಪಾರ್ಟಿ. ಹಸ್ಬೆಂಡ್ ಮಿಸ್ಸಿಂಗ್, ಆರ್ ಡ್ಯೂಟಿಡ್ ಬನ್ನ ಲೇಟ್ ಆಪುಂಡು. ಇಂಚ ಪಾನಿಪುರಿ ಪಾರ್ಟಿ ಪೂರ ಮನ್ಪುನಗ ಜನ ಜಾಸ್ತಿ ಬೋಡು, ಖುಷಿ ಆಪುಂಡು. ಲಾಸ್ಟ್ ಟೈಮ್ ಎಂಕುಲು ತಿರ್ತಿಲ್ಲಡ್ ಪಾರ್ಟಿ ಮಂತದಿತ್ತ ಪಾನಿಪುರಿತ, ಅವೆನ್ನ ಕನ್ನಡ ವ್ಲಾಗ್ ಇಪ್ಪೊಡು. ಲಾಸ್ಟ್ ಏಪ್ರಿಲ್ ಡವು ಪೋಯಿ ಸರ್ತಿ ಜಾತ್ರೆದಪಗ, ಈ ಸರ್ತಿ ಅತ್ತ ಲಾಸ್ಟ್ ಟೈಮ್ ಜಾತ್ರೆದಪಗ ಅಲ್ಪ ಜಾಲಿ ಆದಿತ್ತುಂಡು. ಆಂಟಿನಕುಲು ಪೂರ ಇತ್ತೆರ್, ಮೋಹಿತ ಗಣ್ಯನಕುಲು ಪೂರ ಇತ್ತೆರ್. ನೆನ್ಪಾಂಡ್ ಎಂಕ್ಲೆಗ್ ಉಂದೆನ್ ತಿನ್ನಗ.
You know.
I, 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 I begin to. I, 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 I begin to.
Okay friends, ಇನ್ನಿತ್ತೆ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ಏರಾಂಡಲ ಪೊಸತ್ ಎನ್ನ ವ್ಲಾಗ್ ತೂವೊಂದಿತ್ತರಡ ಅಕುಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಂತುದು ತೂಲೆ, ಸಪೋರ್ಟ್ ಮನ್ಪುಲೆ ಎಂಕ್ಲಂಚಿನ ಇಲ್ಲೇ ಯೂಟ್ಯೂಬರ್ ನಕ್ಲೆ ಪಂದ್ ಕೇನೊಂದುಲ್ಲೆ.